ಲೋಕ ಕಲ್ಯಾಣಕ್ಕಾಗಿ ಸತತ ಐದು ದಿನಗಳಿಂದ ಮರವನ್ನೇರಿ ಕುಳಿತ ವ್ಯಕ್ತಿ ವ್ಯಕ್ತಿಯ ಕಠಿಣ ಅನುಷ್ಠಾನ ಕಂಡು ಅಚ್ಚರಿಗೊಳ್ಳುತ್ತಿರೋ ಜನ. ಆಹಾರ ಇಲ್ಲದೆ ಮರದ ಮೇಲೆ ವಾಸವಾಗಿರೋ ವ್ಯಕ್ತಿ ಕಂಡು ಅಚ್ಚರಿಗೊಂಡಿದ್ದಾರೆ ಜನತೆ. ಕೊಪ್ಪಳ ಜಿಲ್ಲೆಯಲ್ಲಿ ಇದೊಂದು ಸ್ಥಳದಲ್ಲಿ ಅವಧೂತ ಸ್ವಾಮೀಜಿಯ ಕಠಿಣ ಅನುಷ್ಠಾನ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಾದ್ಯಾಪುರದಿಂದ ಬಂದಿರುವಂತಹ ಅವಧೂತ ಸ್ವಾಮೀಜಿ ಮರದ ಮೇಲೆ ಗೂಡು ಕಟ್ಕೊಂಡು ದಿನವಿಡೀ ಅನುಷ್ಠಾನ. ದಿನಕ್ಕೆ ಒಂದು ಬಾರಿ ಒಂದು ಲೋಟ ಹಾಲು ಸೇವನೆ ಮಾಡೋ ಸಚ್ಚಿದಾನಂದ ಶ್ರೀಗಳು ಇದೀಗ ನೂರ ಒಂದು ದಿನಗಳು ಮರದಲ್ಲಿಯೇ ಕುಳಿತು ಧ್ಯಾನ ಮಾಡಲಿರೋ ಸ್ವಾಮೀಜಿ. ಎರಡು ಸಾವಿರದ ಹನ್ನೆರಡರಲ್ಲಿ ಆಲದ ಮರದಲ್ಲಿ ಅನುಷ್ಠಾನ ಕುಳಿತ ದೇಶಾದ್ಯಂತ ಸದ್ದು ಮಾಡಿದ್ದ ಸಚ್ಚಿದಾನಂದ ಶ್ರೀ ಇದೀಗ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮುಷ್ಟೂರು ಬಳಿ ಇರುವಂತಹ ಬರಗಾಲ ಸಿದ್ದಪ್ಪ ಮಠದ ಆವರಣದಲ್ಲಿ ಅನುಷ್ಠಾನ. ಮಾವಿನ ತೋಟದಲ್ಲಿ ಇರೋ ಮಾವಿನ ಮರ ಏರಿ ಅನುಷ್ಠಾನ. ಮೌನಿಯಾಗಿ ಮರದ ಮೇಲೆ ಕುಳಿತು ಅನುಷ್ಠಾನ ಕೈಗೊಂಡಿದ್ದಾರೆ ಸಚ್ಚಿದಾನಂದ ಶ್ರೀ. ಮರದಲ್ಲಿ ಕುಳಿತು ಅನುಷ್ಠಾನ ಮಾಡ್ತಿರೋದನ್ನ ಕಂಡು ಭಕ್ತರು ಅಚ್ಚರಿ.